ನಾಳೆ ಮಂಗಳೂರು ಅಂತ ಇಡುವಾಗ ಎಲ್ಲರೂ ಮಂಗಳೂರು ಅಂತ ಒಪ್ತಾರ? ಕುಡ್ಲ ಅಂತ ಹೆಸರಿಡಿ ಅಂತ ಹೇಳುವವರು ಇದ್ದಾರೆ, ತುಳುನಾಡು ಅಂತ ಹೆಸರಿಡುವವರು ಅಂತ ಹೇಳುವವರು ಇದ್ದಾರೆ. ನಾಳೆ ಮೈಕಾಲ ಅಂತ ಹೆಸರಿಡಲಿ ಅಂತಲೂ ಕೂಡ ಧ್ವನಿ ಬರ್ಬೋದು, ಕೊಡಿಯಾಲ್ ಅಂತ ಹೆಸರಿಡಿ ಅಂತ ಹೇಳುವವರು ಬರ್ಬೋದು. ಅಲ್ಲ, ಈಗ ಇದರಲ್ಲೆಲ್ಲ ಬೇರೆ ಬೇರೆ ಶಕ್ತಿಗಳು. ಈಗ ಮಂಗಳೂರಿನ ಶಾಸಕರು ಅದಕ್ಕೆ ಬೆಂಬಲ ಅಂತ ಹೇಳಿದ್ದಾರೆ, ವಿಡಿಯೋ ನೋಡಿದೆ. BJP ಬೇರೆ ಬೇರೆ ಪದಾಧಿಕಾರಿಗಳು ಕೂಡ ಅದಕ್ಕೆ ಬೆಂಬಲ ಅಂತ ಹೇಳಿದ್ದಾರೆ. ಸಂಸದರು ಕೂಡ ನಾನು ಇದಕ್ಕೆ ಬೆಂಬಲ ಅಂತ ಹೇಳಿದ್ದಾರೆ. ಯಾಕೆ ಇವರೆಲ್ಲ ದೊಡ್ಡ ಸಂಖ್ಯೆಯಲ್ಲಿ ಇವರೇ ಕಾಣಿಸ್ಕೊಳ್ತಾ ಇದ್ದಾರೆ? ಜೊತೆಯಲ್ಲಿ ಬೇರೆ ಪಕ್ಷದವರು, ಬೇರೆ ಸಮುದಾಯದವರೆಲ್ಲರೂ ಇದ್ದಾರೆ ಅಂತ ಹೇಳ್ಬೋದು. ಆದರೆ ಇದರ ಹಿಂದೆ ಒಂದು ಇಡನ್ ಅಜೆಂಡಾ ಇದೆ ಅಂತ. ಯಾಕೆಂದರೆ ಮತೀಯ ರಾಜಕಾರಣದ ಉನ್ಮಾದ 1.5-2 ದಶಕ ತಲೆಮಾರಿನ ಕಾಲ ನಡೀತು. ಆ ಹಿಂಸೆಯಲ್ಲಿ ನಾವು ನಲುಗಿ ಹೋದ್ವಿ. ಅದರ ವ್ಯಾಲಿಡಿಟಿ ಮುಗಿಯುವಾಗ ಇನ್ನೊಂದು ಇರಲಿ ಅಂತ ಇರ್ಬೋದು. ಪ್ರತ್ಯೇಕತೆಯ ಭಾಷೆಯ ಭಾಷಾ ಬಹುಸಂಖ್ಯಾತವಾದ ಪ್ರತ್ಯೇಕತವಾದ ಇದು ಕೂಡ ಇರಲಿ ಅಂತ. ನಾಳೆ ಇದು ಇಲ್ಲಿಗೆ ನಿಲ್ಲೋದಿಲ್ಲಲ್ಲ. ನಾಳೆ ಮಂಗಳೂರು ಅಂತ ಇಡುವಾಗ ಎಲ್ಲರೂ ಮಂಗಳೂರು ಅಂತ ಒಪ್ತಾರ? ಕುಡ್ಲ ಅಂತ ಹೆಸರಿಡಿ ಅಂತ ಹೇಳುವವರು ಇದ್ದಾರೆ, ತುಳುನಾಡು ಅಂತ ಹೆಸರಿಡುವವರು ಅಂತ ಹೇಳುವವರು ಇದ್ದಾರೆ. ನಾಳೆ ಮೈಕಾಲ ಅಂತ ಹೆಸರಿಡಲಿ ಅಂತಲೂ ಕೂಡ ಧ್ವನಿ ಬರ್ಬೋದು, ಕೊಡಿಯಾಲ್ ಅಂತ ಹೆಸರಿಡಿ ಅಂತ ಹೇಳುವವರು ಬರ್ಬೋದು. ಆ ಭಾಷೆ ಇದು ಅರೆಭಾಷೆ ಗೌಡರು ಅವ್ರದ್ದೇ ಒಂದು ಹೆಸರು ಇರ್ಬೋದು, ಪುತ್ತೂರಿನವರು ಇನ್ನೊಂದು ಹೆಸರು ತೋರಿಸ್ಬೋದು, ಸುಳ್ಯದವರು ಇನ್ನೊಂದು ಹೆಸರನ್ನು, ಬೆಳ್ತಂಗಡಿಯವರು ಮತ್ತೊಂದು ಹೆಸರನ್ನು ಹೇಳ್ಬೋದು. ಆವಾಗ ನಾವು ಛಿದ್ರ ಛಿದ್ರವಾಗಿ ಹೋಗೋದಿಲ್ವ? ನಮ್ಮ ಒಗ್ಗಟ್ಟು ಉಳಿತದ? ಧರ್ಮದ ಛಿದ್ರೀಕರಣ ಒಂದು, ಇನ್ನೊಂದು ಈ ಪ್ರಾದೇಶಿಕ ಭಾಷಾ ಚಿತ್ರೀಕರಣ ಒಂದಾದರೆ ನಮ್ಮ ಈ Dakshina Kannada ಜಿಲ್ಲೆಗೆ ಭವಿಷ್ಯ ಎಲ್ಲಿದೆ? ಇಂಥದ್ರಿಂದಲೇ ಬೇಳೆ ಬೇಯಿಸ್ಕೊಳ್ಳುವ ಅಧಿಕಾರ ಸ್ಥಾನವನ್ನು ಶಾಶ್ವತವಾಗಿ ಉಳಿಸ.